ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಒಂದು ಹೋಟೆಲ್ ಸ್ಟೈಲ್ ಉಪ್ಪಿಟ್ಟು ಮಾಡಿ ತೋರಿಸ್ತಾ ಇದ್ದೀನಿ. ಹೋಟೆಲ್ಗಳಲ್ಲಿ ಮಾಡುವ ರೀತಿಯಲ್ಲಿ ಅದೇ ರೀತಿಯಾದ ರುಚಿಯಲ್ಲಿ ಉಪ್ಪಿಟ್ಟನ್ನು ಮನೆಯಲ್ಲಿ ನಾವು ಹೇಗೆ ಮಾಡ್ಕೊಳ್ಬೋದು ಅಂತ ಇವತ್ತಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ದಯವಿಟ್ಟು ಎಲ್ಲರೂ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಬನ್ನಿ ಹಾಗಿದ್ರೆ ನೋಡ್ಕೊಂಬರೋಣ. ಉಪ್ಪಿಟ್ಟು ಅಂದರೆ ಜಾಸ್ತಿ ಜನಕ್ಕೆ ಇಷ್ಟ ಆಗಲ್ಲ, ಆದರೆ ಒಂದು ಸಲ ನೀವು ಈ ಥರ ಮಾಡಿಕೊಟ್ಟು ನೋಡಿ. ಹೋಟೆಲ್ಗಳಲ್ಲಿ ಯಾವುದೇ ಥರ ತಿಂಡಿ ತಿಂದರೂ ನಮಗೆ ಇಷ್ಟಪಟ್ಟು ತಿಂತೀವಿ. ಮನೆಯಲ್ಲಿ ನಾವು ಅದೇ ಥರ ಮಾಡಬೇಕು ಅಂದ್ಕೊಂಡಾಗ ಜಾಸ್ತಿ ಸಲ ಫೇಲ್ ಆಗುತ್ತೆ. ಅದೇ ರೀತಿಯಾದ ರುಚಿಯಲ್ಲಿ ನೋಡೋಕ್ಕೂ ಕೂಡ ಅದೇ ಥರ ಇರೋದಿಲ್ಲ. ಆದರೆ ಈ ಉಪ್ಪಿಟ್ಟು ಇವತ್ತು ನಾನು ಹೋಟೆಲ್ಗಳಲ್ಲೇ ಮಾಡುವ ರೀತಿಯಲ್ಲಿ ತುಂಬಾ ಸಿಂಪಲ್ ಆದ ಮೆಥಡಲ್ಲಿ ಕಡಿಮೆ ಇಂಗ್ರೀಡಿಯೆಂಟ್ಸ್ ಉಪಯೋಗಿಸ್ಕೊಂಡು ತುಂಬಾ ರುಚಿಕರವಾಗಿ ಹೋಟೆಲ್ಗಳಲ್ಲಿ ಮಾಡುವ ಖಾರ ಬಾತ್ ಅಂತ ಏನು ಕರೀತಾರೆ ಅದನ್ನು ಇವತ್ತಿನ ವಿಡಿಯೋದಲ್ಲಿ ಮಾಡಿ ತೋರಿಸ್ತಾ ಇದ್ದೀನಿ. ಅದಕ್ಕೆ ಏನೇನು ಬೇಕು, ಹೇಗೆ ಮಾಡಬೇಕು ಅನ್ನೋದನ್ನು ನೋಡ್ತಾ ಹೋಗೋಣ. ಇಲ್ಲಿ ಒಂದು ಅಗಲವಾದ ಪಾತ್ರೆ ತೆಗೆದುಕೊಂಡು ಅದಕ್ಕೆ ಒಂದು ದೊಡ್ಡ ಚಮಚದಲ್ಲಿ ಒಂದು ಎರಡರಿಂದ ಮೂರು ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಚಮಚ ಸಾಸಿವೆ, ಒಂದು ಅರ್ಧ ಚಮಚ ಜೀರಿಗೆ, ಹಾಗೆ ಒಂದು ಚಮಚ ಆಗುವಷ್ಟು ಉದ್ದಿನ ಬೇಳೆ, ಹಾಗೆ ಒಂದು ಚಮಚ ಕಡಲೆಬೇಳೆ, ಇದಿಷ್ಟನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಸ್ವಲ್ಪ ಉದ್ದಿನಬೇಳೆ ಕಡಲೆಬೇಳೆ ಕೆಂಪಿಗೆ ಆಗೋ ತನಕ ಬಿಟ್ಟು ಸಾಸಿವೆ ಚಿಟಪಟ ಅಂದ ಮೇಲೆ ನಾನಿಲ್ಲಿ ಒಂದು ಮೂರರಿಂದ ನಾಲ್ಕು ಖಾರಕ್ಕೆ ಅನುಗುಣವಾಗಿ ತೆಗೆದುಕೊಂಡಂಥ ಹಸಿಮೆಣಸನ್ನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಮಕ್ಕಳು ತಿನ್ನೋರಿದ್ರೆ ನೀವು ಚಿಕ್ಕದಾಗಿ ಕಟ್ ಮಾಡಬೇಡಿ, ಉದ್ದುದಾಗಿ ಕಟ್ ಮಾಡಿ. ಅವರಿಗೆ ಸಿಕ್ಕಿದ್ರೆ ಮತ್ತೆ ಖಾರ ಆಗ್ಬೋದು. ಹಾಗಾಗಿ ಹಸಿಮೆಣಸು ಹಾಕಿದ್ದ ನಂತರ ನಾನು ಒಂದು ದೊಡ್ಡ ಸೈಜ್ ಈರುಳ್ಳಿನ ಕೂಡ ಕಟ್ ಮಾಡಿ ಹಾಕ್ಕೊಂಡು ಚೆನ್ನಾಗಿ ಇದರಲ್ಲಿ ಎಣ್ಣೆಯಲ್ಲಿ ಹುರಿದುಕೊಳ್ಬೇಕು. ಈರುಳ್ಳಿ ಸ್ವಲ್ಪ ಸಾಫ್ಟ್ ಆಗಿ ಕೆಂಪಗೆ ಆದಮೇಲೆ ಒಂದು ಎಸಲಾಗುವಷ್ಟು ಬೇವಿನ ಎಲೆನ ಹಾಕಿ ಅದನ್ನು ಕೂಡ ಹುರಿದುಕೊಂಡಿದ್ದೀನಿ. ಫಸ್ಟಿಗೆ ಹಾಕ್ಕೊಳ್ಬೋದು ನೀವು ಎಣ್ಣೆಯಲ್ಲಿ, ಇಲ್ಲಾಂದರೆ ಆನಂತರ ಕೂಡ ಹಾಕ್ಕೊಳ್ಬೋದು ಬೇವಿನ ಎಲೆನ. ಇದನ್ನ ಚೆನ್ನಾಗಿ ಹುರಿದುಕೊಂಡು ನಾನಿಲ್ಲಿ ನೀರು ಕೂಡ ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ ಸೈಡಲ್ಲಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ರವೆನ ತೆಗೆದುಕೊಂಡು ಅದೇ ಎಣ್ಣೆ ಮತ್ತು ಈರುಳ್ಳಿ ಜೊತೆಯಲ್ಲಿ ಸ್ವಲ್ಪ ಹೊತ್ತು ಹುರಿದುಕೊಳ್ತಾ ಇದ್ದೀನಿ. ಕೆಲವರು ರವೆನ ಫಸ್ಟೇ ಹುರಿದುಕೊಳ್ತಾರೆ, ಆದರೆ ಹೋಟೆಲ್ಗಳಲ್ಲಿ ಮಾಡುವಾಗ ಈ ಥರ ಅವರು ಈರುಳ್ಳಿ ಹಸಿಮೆಣಸು ಅದ್ರ ಜೊತೆಯಲ್ಲೇ ರವೆನ ಹುರಿತಾರೆ. ನೀವಿಲ್ಲಿ ನೋಡ್ತಾ ಇರ್ಬೋದು. ಹಾಗೆ ಫಸ್ಟಿಗೆ ಹುರಿದು ಮಾಡಿದ್ರು ಅದು ಕೂಡ ಚೆನ್ನಾಗಿರುತ್ತೆ, ಈ ಥರ ಮಾಡಿದ್ರು ಕೂಡ ಚೆನ್ನಾಗಿರುತ್ತೆ. ನೀರನ್ನು ಅಷ್ಟೇ ನೀವು ಮುಂಚೆನೇ ಕಾಯಿಸಿ ಇಟ್ಕೊಳ್ಳಿ, ಆವಾಗಲೇ ನಮಗೆ ಈಸಿಯಾಗಿ ಬೇಗ ಅಂತ ಮಾಡ್ಕೊಳ್ಬೋದು. ಇಲ್ಲ ನೀವು ರವೆ ಜೊತೆಯಲ್ಲೇ ಹಾಕಿ ಕಾಯಿಸ್ತೀನಿ ಅಂದರೂ ಕೂಡ ಕಾಯಿಸ್ಕೊಳ್ಬೋದು ನೀರನ್ನು. ಇಲ್ಲಿ ನಾನು ಒಂದು ಕಪ್ ರವೆಗೆ ಮೂರು ಕಪ್ ಆಗುವಷ್ಟು ನೀರು, ಬಿಸಿ ನೀರನ್ನು ಹಾಕ್ತಾ ಇದ್ದೀನಿ. ನೀರು ಹಾಕಿದ ಕೂಡಲೇ ರವೆಯಲ್ಲಿ ಚೆನ್ನಾಗಿ ಅದು ಬೇಯುತ್ತೆ. ಬಿಸಿ ನೀರು ಹಾಕಿದ ಕೂಡಲೇ. ತಣ್ಣಗಿರುವ ನೀರು ಹಾಕಿದ್ರೆ ನಮಗೆ ಸ್ವಲ್ಪ ಗಂಟು ಕಟ್ಟೋ ಚಾನ್ಸಸ್ ಇರುತ್ತೆ ರವೆ. ಹಾಗಾಗಿ ಆನಂತರ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಇಟ್ಕೊಂಡಿರುವಂಥದ್ದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದನ್ನು ಸಿಮ್ಮಲ್ಲಿ ಇಟ್ಟು ಗ್ಯಾಸ್ ಲೋ ಫ್ಲೇಮಲ್ಲಿ ಇಟ್ಟು ಒಂದು ಎರಡರಿಂದ ಮೂರು ಸೆಕೆಂಡು ಮುಚ್ಚಿ ಇಟ್ಟರೆ ನಮಗೆ ಹೋಟೆಲ್ಗಳಲ್ಲಿ ಮಾಡುವ ಖಾರ ಬಾತು ರೆಡಿಯಾಗುತ್ತೆ. ದಿಢೀರಂತ ಒಂದು ಐದು ನಿಮಿಷದಲ್ಲಿ ಇದನ್ನು ಮಾಡ್ಕೊಳ್ಬೋದು. ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇನ್ನೊಂದ್ಸಲ ಮಚ್ಚಿ ಇದನ್ನು ಎರಡು ಸೈಡು ಒಂದು ತಿರುಗಿಸಿ ಕೊಟ್ಟರೆ ಇದಕ್ಕೆ ಇನ್ನೇನು ಬೇಡ ನೀವು. ಆನಂತರ ಹೋಟೆಲ್ಗಳಲ್ಲೇ ಒಂದು ಹಾಕುವಂಥ ಸೀಕ್ರೆಟ್ ಇಂಗ್ರೀಡಿಯೆಂಟ್ ಅಂತ ಹೇಳಿದರೆ ಒಂದು ಅರ್ಧ ಚಮಚ ಆಗುವಷ್ಟು ಸಕ್ಕರೆನ ಹಾಕ್ತಾ ಇದ್ದೀನಿ. ಇದನ್ನು ಹಾಕೋದ್ರಿಂದ ರುಚಿ ಇನ್ನಷ್ಟು ಡಬಲ್ ಆಗುತ್ತೆ ಅಂತ ಹೇಳ್ಬೋದು. ಹೋಟೆಲ್ಗಳಲ್ಲಿ ನಾವು ತಿಂತಾ ಇದ್ರೆ ಹಾಗೆ ಬಾಯಲ್ಲಿ ಕರ್ಕೋಗುತ್ತಲ್ವ, ಅಷ್ಟು ಚೆನ್ನಾಗಿರುತ್ತೆ ಉಪ್ಪಿಟ್ಟು. ಹಾಗಾಗಿ ಇದಕ್ಕೆ ನಾನು ಒಂದು ಚಮಚ ಆಗುವಷ್ಟು ಸಕ್ಕರೆನ ಹಾಕಿ, ಜಾಸ್ತಿ ಹಾಕಬಾರ್ದು, ಸ್ವೀಟ್ ಆಗುತ್ತೆ. ಒಂದು ಒಂದು ಚಮಚ, ಅರ್ಧ ಚಮಚ, ಸ್ವಲ್ಪ ಜಾಸ್ತಿ ಇದ್ದರೆ ಒಂದು ಎರಡು ಚಮಚ ಅಷ್ಟು ಮಿನಿಮಮ್ ಆಗಿ ಹಾಕಿ. ಇವಾಗ ಇದು ಉಪ್ಪಿಟ್ಟು ರೆಡಿಯಾಗಿದೆ. ನೀವು ಇದ್ರ ಜೊತೆಯಲ್ಲಿ ಚಟ್ನಿ ಆ ಥರ ಏನಾದರೂ ಸರ್ವ್ ಮಾಡಿಕೊಂಡು ನೀವು ತಿನ್ಬೋದು. ತುಂಬಾ ಸಿಂಪಲ್ ಆದ ಮೆಥಡ್ ಅಂತ ಹೇಳ್ಬೋದು, ತುಂಬಾ ರುಚಿಕರವಾಗಿರುತ್ತೆ. ನೀವು ಕೂಡ ಇದೇ ರೀತಿ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ತುಂಬ ಇಷ್ಟ ಆಗುತ್ತೆ. ತುಂಬಾ ಸಿಂಪಲ್ ಆದ ಮೆಥಡು, ಸೇಮ್ ನಾವು ಹೋಟೆಲ್ಗಳಲ್ಲೆಲ್ಲ ಯಾವ ಥರ ತಿಂತೀವಿ ಅದೇ ಥರವಾದ ರುಚಿಯಲ್ಲಿ ಉಪ್ಪಿಟ್ಟು ಅಥವಾ ಖಾರ ಬಾತ್ ಅಂತ ಏನು ಕರಿತೀವಿ ರೆಡಿಯಾಗಿದೆ. ಹಾಗಿದ್ರೆ ಇವತ್ತಿನ ವಿಡಿಯೋ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ನೀವಿಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಸಾಫ್ಟ್ ಆಗಿದೆ ಕಾಣಿಸ್ತಾ ಇದೆ ಅಂತ. ಇದಕ್ಕೆ ಇನ್ನೇನು ನಾವು ತರಕಾರಿ ಎಲ್ಲ ಹಾಕಬೇಕು ಅಂದ್ಕೊಂಡಿರೋರಿದ್ರೆ ಹಾಕ್ಕೊಳ್ಬೋದು, ತರಕಾರಿ ಹಾಕ್ಬೋದು, ನಿಮ್ಗೆ ಇಷ್ಟ ಬಂದಿರೋ ತರಕಾರಿ ಹಾಕಿ ಕೂಡ ಮಾಡ್ಕೊಳ್ಬೋದು. ಇವಾಗ ಉಪ್ಪಿಟ್ಟಲ್ಲಿ ಡಿಫ್ರೆಂಟ್ ಟೈಪ್ಸ್ ಆಫ್ ಉಪ್ಪಿಟ್ಟು ಮಾಡ್ತಾರೆ ಎಲ್ಲರೂ, ಆದರೆ ಸಿಂಪಲ್ಲಾಗಿ ಮಾಡುವಂಥ ಖಾರ ಬಾತ್ ಅಂದರೆ ಇದು ಪರ್ಫೆಕ್ಟ್ ಆದ ರುಚಿ, ಪರ್ಫೆಕ್ಟ್ ಆದ ಮೆಥಡ್ ಅಂತ ಹೇಳ್ಬೋದು. ಅಷ್ಟೇ ಸಿಂಪಲ್ಲಾಗಿ ಮಾಡ್ಕೊಳ್ಬೋದು ಅಂತ ಉಪ್ಪಿಟ್ಟು ಇದು ಅಂತ ಹೇಳ್ಬೋದು. ಹಾಗೆ ಇದನ್ನು ನಿಮಗೆ ತಿಂದು ಕೂಡ ನಿಮಗೆ ಟೇಸ್ಟ್ ಕೂಡ ನಾನು ನೋಡಿ ಹೇಳ್ತಾ ಇದ್ದೀನಿ. ತುಂಬಾ ಸಿಂಪಲ್ಲಾಗಿ ಮಾಡಿದ್ರು ಕೂಡ ಅಷ್ಟೇ ರುಚಿಯಾಗಿ ಬಂದಿತ್ತು ಕೂಡ, ತುಂಬಾ ರುಚಿಯಾಗಿತ್ತು.
ನೀವು ಕೂಡ ಇದೇ ಮೆಥಡಲ್ಲಿ ಟ್ರೈ ಮಾಡಿ ನೋಡಿ. Thank you for watching. See you in the next video. Bye bye.